Hello everyone, welcome to Anushruthi Art Zone. Light colour ಬಟ್ಟೆಗಳ ಮೇಲೆ ಇಂಕ್ ಅಥವಾ ಮಾರ್ಕರ್ ಹತ್ತಿಬಿಟ್ರೆ ಎಷ್ಟು ಟೆನ್ಷನ್ ಆಗಿಬಿಡುತ್ತೆ ಅಲ್ವಾ? ನಾವು ದೊಡ್ಡೋರು ಏನೋ ಹುಷಾರಾಗಿ ಮೇಂಟೈನ್ ಮಾಡ್ತೀವಿ, ಆದರೆ ಮಕ್ಕಳಿಗೆ ಅಷ್ಟೆಲ್ಲ ಗಮನ ಇರೋದಿಲ್ಲ ಅಲ್ವಾ? ಸ್ಕೂಲಿಗೆ ಹೋದಾಗಾದ್ರೂ ಮಾರ್ಕರ್ ಅಥವಾ ಸ್ಕೆಚ್ ಪೆನ್ನನ್ನು ತಾಗ್ಸೇ ಬಿಡ್ತಾರೆ. ಅದರ ಇಂಕ್ ಈ ತರಹ ಲೈಟ್ ಕಲರ್ ಬಟ್ಟೆಗೆ ಹತ್ತಿ ಬಿಟ್ಟರೆ ಅದನ್ನು ಕ್ಲೀನ್ ಮಾಡೋದು ಎಷ್ಟು ಕಷ್ಟ ಅನಿಸುತ್ತೆ ಅಲ್ವಾ? ಆದರೆ ನಾನಿವತ್ತು ನಿಮಗಿಲ್ಲಿ ತೋರಿಸೋ ಐಡಿಯಾದಿಂದ ನೀವು ಇಂತಹ ಕಲೆಗಳನ್ನು ಬೇಗನೆ ಹೋಗಿಸಬಹುದು. ಮೊದಲಿಗೆ ಒಂದು ಟಿಶ್ಯೂ ಪೇಪರ್ನ ತಗೊಂಡು ನೋಡಿ ಈ ತರಹ ಬಟ್ಟೆ ಒಳಗಡೆ ಇಡಿ. ಅಂದರೆ ಮೇಲೆ ಇದನ್ನು ಕ್ಲೀನ್ ಮಾಡೋವಾಗ ಇದರ ಬಣ್ಣ ಮತ್ತೆ ಬ್ಯಾಕ್ ಸೈಡ್ ಇರೋ ಬಟ್ಟೆಗೆ ಹತ್ತಬಾರ್ದು ಅಂತ. ಹೀಗೆ ಟಿಶ್ಯೂ ಪೇಪರ್ನ ಇಟ್ಟ ನಂತರ ಎಲ್ಲಿ ಕಲೆ ಆಗಿರುತ್ತಲ್ವಾ ಅದರ ಮೇಲೆ ಒಂದೆರಡು ಹನಿ ಹ್ಯಾಂಡ್ ಸ್ಯಾನಿಟೈಸರ್ನ ಹಾಕಬೇಕು. ಈಗಂತೂ ಹ್ಯಾಂಡ್ ಸ್ಯಾನಿಟೈಸರ್ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ ಅಲ್ವಾ? ಯಾವುದೇ ಬ್ರ್ಯಾಂಡ್ನ ಹ್ಯಾಂಡ್ ಸ್ಯಾನಿಟೈಸರ್ ಉಪಯೋಗಿಸಬಹುದು. ಒಂದೆರಡು ಹನಿ ಹಾಕಿದ ನಂತರ ಒಂದು ಬ್ರಷ್ ತಗೊಂಡು ನೋಡಿ ಆ ಕಲೆ ಮೇಲೆ ಈ ರೀತಿ ಉಜ್ಜಬೇಕು. ಸಾಮಾನ್ಯವಾಗಿ ಬಟ್ಟೆಗಳ ಮೇಲೆ ಇಂಕ್ನ ಕಲೆ ಬೇಗನೆ ಸ್ಪ್ರೆಡ್ ಆಗಿಬಿಡುತ್ತೆ ಅಲ್ವಾ? ಸ್ವಲ್ಪನೇ ಸ್ಕೆಚ್ ಪೆನ್ ತಾಕಿದ್ರೂ ಸಾಕು, ಬಟ್ಟೆ ಅದನ್ನು ಹೀರ್ಕೊಂಡು ಬಿಡುತ್ತೆ. ಇಂಥ ಕಲೆಗಳಾದಾಗ ನಾವು ರೆಗ್ಯುಲರ್ ಆಗಿ ಬಟ್ಟೆ ತೊಳೆಯೋ ರೀತಿ ತೊಳೆದ್ರೆ ಈ ಕಲೆಗಳು ಅಷ್ಟು ಬೇಗನೆ ಹೋಗೋದಿಲ್ಲ. ಹಾಗಾಗಿ ಪರ್ಟಿಕ್ಯುಲರ್ ಆಗಿ ಕಲೆ ಎಲ್ಲಾಗಿರುತ್ತೆ ಅಲ್ವಾ, ಅಲ್ಲಿಗೆ ಕರೆಕ್ಟಾಗಿ ಈ ರೀತಿ ಸ್ಯಾನಿಟೈಸರ್ ಹಾಕಿ ಬ್ರಷ್ನಿಂದ ಉಜ್ಜೋದ್ರಿಂದ ಯಾವುದೇ ರೀತಿಯ ಇಂಕ್ನ ಕಲೆ ಹೋಗುತ್ತೆ. ಈಗ ನೋಡಿ, ಬ್ರಷ್ನಿಂದ ಉಜ್ಜಿ ಆದ ನಂತರ ಟಿಶ್ಯೂ ಪೇಪರ್ ಇಟ್ಟಿದ್ವಿ ಅಲ್ವಾ, ಅದೇ ಟಿಶ್ಯೂನಿಂದ ಈ ರೀತಿ ಒರೆಸ್ಕೊಂಡ್ಬಿಡಿ. ನಂತರ ಈಗ ಇದನ್ನು ನೀರು ಹಾಕಿ ತೊಳಿಬೇಕು. ನೋಡಿ, ಸ್ವಲ್ಪ ಸ್ವಲ್ಪವೇ ನೀರು ಹಾಕಿ ಈ ತರಹ ಕೈನಲ್ಲಿ ಉಜ್ಜುತ್ತಾ ಹೋಗಿ. ನೋಡ್ತಾ ಇದ್ದೀರಲ್ವಾ, ಇಂಕ್ನ ಕಲೆ ಸ್ವಲ್ಪ ಲೈಟ್ ಆಗಿದೆ. ಈಗ ಈ ಹಂತದಲ್ಲಿ ಇದಕ್ಕೆ ಸೋಪ್ ಹಾಕಿ ತೊಳಿಬೇಕು. ಯಾವುದೇ ನೀವು ಮನೆಯಲ್ಲಿ ಉಪಯೋಗಿಸುವಂತಹ ವಾಷಿಂಗ್ ಸೋಪ್ ಅಥವಾ ಸೋಪಿನ ಪೌಡರ್ ಕೂಡ ಹಾಕಬಹುದು. ನೀವಿಲ್ಲಿ ಮತ್ತೆ ಬಟ್ಟೆ ತೊಳೆಯೋ ಬ್ರಷಿಂದ ತಿಕ್ಕಿ ತಿಕ್ಕಿ ತೊಳಿಬೇಕಾದ ಅವಶ್ಯಕತೆ ಕೂಡ ಇಲ್ಲ, ಜಸ್ಟ್ ಕೈಯಿಂದನೇ ತಿಕ್ಕಿದ್ರೆ ಸಾಕಾಗುತ್ತೆ. ನೋಡಿ, ಈಗ ನಿಮಗೆ ಗೊತ್ತಾಗ್ತಾ ಇದೆ ಅಲ್ವಾ, ಮಾರ್ಕರ್ನ ಇಂಕ್ ಕಲೆ ಪೂರ್ತಿಯಾಗಿ ಹೋಗಿದೆ. ಈಗಿದನ್ನು ಸೋಪೆಲ್ಲ ಪೂರ್ತಿಯಾಗಿ ಹೋಗೋ ಹಾಗೆ ನೀರಿನಿಂದ ತೊಳೆದ್ಬಿಡಿ. ಆನಂತರ ಇದನ್ನು ಒಣಗಿಸ್ಬಿಡಿ. ನೋಡಿ, ಈಗ ಈ ಜಾಕೆಟ್ ಒಣಗಿದೆ. ಈಗಿಲ್ಲಿ ಗೊತ್ತಾಗ್ತಾ ಇದೆ ನಿಮಗೆ ಕಲೆ ಎಲ್ಲಾಗಿತ್ತು ಅಂತ? ಇಲ್ಲ ಅಲ್ವಾ? ಇದ್ರ ಮೇಲೆ ಒಂದು ಮಾರ್ಕರ್ನ ಕಲೆ ಆಗಿತ್ತು ಅಂತಾನೆ ತಿಳಿಯೋದಿಲ್ಲ, ಅಷ್ಟು ಕ್ಲೀನಾಗಿ ಹೋಗಿದೆ ಅದು.
ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಬಟ್ಟೆ ಮೇಲೆ ಹೀಗೆ ಕಲೆ ಆಗಿದ್ದರೆ ಈ ಟಿಪ್ಸ್ನ ಫಾಲೋ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಲ್ವಾ? ಹಾಗೆಯೇ ಇದು ಉಪಯುಕ್ತ ಅನಿಸಿದರೆ ಬೇರೆಯವ್ರ ಜೊತೆಗೂ ಕೂಡ ಶೇರ್ ಮಾಡಿ. ಹಾಗೆ ಲೈಕ್ ಮತ್ತು ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋ ಜೊತೆ. Thanks for watching.